Hi friends and family, welcome to Ashel New Life. So ನಾನಿವತ್ತು ಹೋಗ್ತಾ ಇರೋಂಥದ್ದು ಕಬ್ಬಾಳಮ್ಮ ಟೆಂಪಲ್ಲು. ಸೊ ಅಲ್ಲಿಗೆ ವಿಸಿಟ್ ಮಾಡೋಣ ಅಂತೇಳಿ ಹೋಗ್ತಾ ಇದ್ದೀನಿ. ಯಾಕೋ ಮನಸ್ಸಿಗೆ ತುಂಬ ಬೇಜಾರಾಗಿತ್ತು 2-3 ದಿವಸದಿಂದ. ಯಾಕೆ ಏನು ಅಂತ ದೇವ್ರ ಹತ್ರ ಕೇಳಬೇಕು ಅಂತೇಳಿ ಹೋಗ್ತಾ ಇದ್ದೀನಿ. ದೇವರ ಆಶೀರ್ವಾದ ತಗೊಳ್ಳೋಣ ಅಂತೇಳಿ ಹೋಗ್ತಾ ಇದ್ದೀನಿ. ಸೊ ಬನ್ನಿ ಹೋಗೋಣ.
ನೀನು ಆರಾಧಿಸೋ ನೀಲಮೇಘ ಶ್ಯಾಮನು ರಮೆಯ ರಮಿಸ ಬಂದನು. ನೀನು ಆರಾಧಿಸೋ ನೀಲಮೇಘ ಶ್ಯಾಮನು ರಮೆಯ ರಮಿಸ ಬಂದನು.
She is my friend Kannika. ಅಷ್ಟೇ ಹೆಂಗಿತ್ತು? ಉರಿತಾ ಸಿಕ್ಕಾಪಟ್ಟೆ ಖಾರ ಇತ್ತು, ತಿಂದ್ಬಿಟ್ಟು ಗಂಟ್ಲೆಲ್ಲ ಬಾಯೆಲ್ಲ ಉರಿತಾ ಇದೆ. ಸೊ ಇವಾಗ ಹೊರಟಿದ್ದೀವಿ, ಆಲ್ರೆಡಿ ಟೈಮ್ ಆಗ್ಬಿಟ್ಟಿದೆ. ನೀರು ಸಾಕಾಗಿಲ್ವಂತೆ, ಅಲ್ಲಿ ನೀರಿಲ್ವಂತೆ ಕೇಳಿ. ಒಂದು ಬಾಟ್ಲ ನೀರು ತಗೊಂಡು ಕುಡಿಯೋಕ್ಕಾಗಿಲ್ಲ, ನೀರು ಸಾಕಾಗಿಲ್ಲ ಅಂತವಳೆ. ನಮ್ಮ ಕಳ್ಬೇಬಿ ನೋಡಿ ಸಂದಿಲ್ ನೋಡ್ತಾವಳೆ. ಬಾರೇಲಿ.
ಬಾನಿಗೆ ಹೋದ ಬಾನಾಡಿ ಈಗ ಬೇವಿನ ರೆಂಬೆಯಲಿ ನೋಡಿದ ಹಾಗೆ ಕರಗಿ ಹೋದೆ ಮೇಣದ ಬೊಂಬೆಯೇ ನೀ.
ಬೇಸಿಗೆ ನದಿಗೆ
ಮುಗಿಯುತ್ತಲಿದೆ ಕನಸಿನ ಸವಾರಿ.
ಮರಳುವುದಿದೆ ಉಳುಕಿತೆ ದಾರಿ. ಯಾರು ಒಲಿದ ಇರುಳು ಭಾವವೀಗ ಕಡಲು. ಜಾಗರ ಎದೆಗೆ.
ಸ್ನೇಹಿತರೆ, ದೇವಸ್ಥಾನ ಹತ್ರ ಬಂದೆ. ದೇವಸ್ಥಾನ ಹತ್ರ ಬಂದಮೇಲೆ ದೇವ್ರ ಪೂಜೆ ಸಾಮಾನು ತೊಗೋಬೇಕಲ್ವಾ? ಸೊ ಹಂಗಾಗಿ ಇಲ್ಲಿ ದೇವ್ರ ಪೂಜೆ ಸಾಮಾನು ತೊಗೊಂಡು, ಸೊ ಮುಡ್ಲಕ್ಕಿ ಸಾಮಾನೆಲ್ಲ ತೊಗೊಂಡು, ಹೂವು ನೋಡಿದ್ರಲ್ಲ, ನಾನು ಬೇರೆ ಕಡೆ ಎಲ್ಲ ನೋಡಿದೆ, ಸಿಟಿಯಲ್ಲಿ ಅಷ್ಟೊಂದೇನು ಚೆನ್ನಾಗಿಲ್ಲ, ಫ್ರೆಶ್ ಅನಿಸಿಲ್ಲ, ಜಾಸ್ತಿ ಕಾಸ್ಟ್ಲಿ ಹೇಳ್ತಾಯಿದ್ರು. ಸೊ ಇಲ್ಲಿ ಬಂದು ದೇವರು ಹಾರ ತೊಗೊಂಡು ಹೊರಟೆ. ಹಾರ ಅಂತೂ ಸಿಕ್ಕಾಪಟ್ಟೆ ವೆಯ್ಟ್ ಇತ್ತು, ಯಾಕಂದರೆ ನೀರು ಹಾಕಿ ನೀರು ಹಾಕಿ ಇಟ್ಟಿರ್ತಾರೆ ಫ್ರೆಶ್ ಇರಲಿ ಅಂತೇಳಿ. ಆ ನೀರು ನನಗೇನೋ ಗೊತ್ತಾಗಿಲ್ಲ, 1-2 kg ಮೇಲೆ ವೆಯ್ಟ್ ಇತ್ತು. ಸೊ ಅದನ್ನು ತಗೊಂಡು ನಾನು ನನ್ನ ಫ್ರೆಂಡು ಒಳಗಡೆ ಬರ್ತಿದ್ದಂಗೆ ಒಂದು ತಾತ ಹಣೆಗೆ ಬಟ್ಟೆ ಇಡ್ತಾಯಿದ್ರು. ಸೊ ಅವ್ರ ಹತ್ರ ಬಟ್ಟೆ ಇಡ್ಸ್ಕೊಂಡು ಒಳಗಡೆ ಕೂಡ ಬಂದೆ. ಸೊ ನನಗೆ ಇಲ್ಲಿ ಚಿಕ್ಕದಾಗಿ ಗೊತ್ತಿರೋವಂಥದ್ದು ಏನಪ್ಪ ಅಂದರೆ, ಕೆಲವೊಂದು ವಿಷಯಗಳು, ಈ ತಾಯಿ ಬಂದು ತುಂಬಾ ಪವರ್ಫುಲ್ ಅಂತ ಹೇಳಿ ಹೇಳ್ತಾರೆ. ಯಾಕಂದರೆ ಇಷ್ಟಾರ್ಥಗಳನ್ನ ಈಡೇರಿಸ್ತಾರೆ, ಹಾಗೆ ನಮ್ಮ ಕಷ್ಟಕ್ಕೆ ದೇವರು ನಮಗೆ ತುಂಬಾ ಸ್ಪಂದಿಸ್ತಾಳೆ, ಮತ್ತು ನಮ್ಗೆ ಏನೇ ತೊಂದರೆ ಇದ್ದರೂ ಇಲ್ಲಿ ನಮಗೆ ಪರಿಹಾರ ಕೂಡ ಆಗುತ್ತೆ. ಹಾಗೆ ಕಣ್ಣು ದೃಷ್ಟಿಗಳು, ಯಾವುದೇ ಕಣ್ಣು ದೃಷ್ಟಿ ಆಗಿರ್ಬೋದು, ದೋಷಗಳಾಗಿರ್ಬೋದು, ಅಥವಾ ಸೋಂಕು, ಸೋಂಕು ಅಂತೇಳಿ ನಿಮಗೆ ಅರ್ಥ ಆಗುತ್ತೋ ಇಲ್ವೋ ಗೊತ್ತಿಲ್ಲ. ಸೊ ಗಾಳಿ ಸೋಂಕು ಏನಾದರೂ ಇದ್ದರೆ ಇದು ಕೂಡ ಪರಿಹಾರ ಇಲ್ಲಿ ಆಗುತ್ತೆ ಇಲ್ಲಿ ಬಂದರೆ. ಸೊ ಇಲ್ಲಿ ತಡೆಯೆಲ್ಲ ಹೊಡಿತಾರೆ ಅಂತಲೂ ಕೂಡ ಇಲ್ಲಿ ಹೇಳ್ತಾರೆ. ಹಾಗೆ ಇನ್ನೊಂದು ವಿಷಯ ಏನಪ್ಪ ಅಂದರೆ, ಶಿವರಾತ್ರಿಯಲ್ಲಿ ಮತ್ತು ದೀಪಾವಳಿಯಲ್ಲಿ 2 ಬಾರಿ ಇಲ್ಲಿ ಕೊಂಡಾನ ಕೂಡ ಹಾಯ್ತಾರೆ. ಆದರೆ ವಿಶೇಷವಾಗಿ ಶಿವರಾತ್ರಿ ದಿನ 5 ದಿನಗಳ ಕಾಲ ಇಲ್ಲಿ ಜಾತ್ರೆ ಕೂಡ ನಡೆಯುತ್ತೆ. ಸೊ ನೋಡ್ತಾ ಇದ್ದೀರಾ, ನಾನಂತೂ ಸಿಕ್ಕಾಪಟ್ಟೆ ಬೆವರ್ತು ಹೋಗ್ಬಿಟ್ಟಿದ್ದೀನಿ, ಬೆವತ್ತು ನೀರಾಗ್ಬಿಟ್ಟಿದ್ದೀನಿ. ಈಗ ದೇವರ ದರ್ಶನ ಕೂಡ ಮಾಡೋಣ, ದೇವಸ್ಥಾನಕ್ಕೆ ಬಂದಿದ್ದೀವಿ. ಇಲ್ಲಿನ ಗ್ರಾಮ ದೇವತೆ, ಕುಲದೇವತೆ, ಇಲ್ಲ ಜನರಿಗೆ ಕುಲದೇವತೆ. ಸೊ ಇಲ್ಲಿನ ಗ್ರಾಮ ದೇವತೆಗೆ ಬಂದು ನಾವು ಪೂಜೆನ ಸಲ್ಲಿಸ್ತಾ ಇದ್ದೀವಿ. ತಾಯಿ ಎಲ್ಲರಿಗೂ ಒಳ್ಳೇದು ಮಾಡಲಿ, ನನಗೂ ಕೂಡ ನಿಮಗೂ ಕೂಡ ಒಳ್ಳೇದು ಮಾಡಲಿ ಅಂತೇಳಿ. ಸೊ ದೇವರಿಗೆ ಹೇಳ್ದೆ, ನೀವು ಹೂವಿನ ಹಾರ ಹಾಕಲೇಬೇಕು ಅಂತೇಳಿ ಹೇಳ್ದೆ. ಇಲ್ಲ, ಅದರಲ್ಲೂ ಮಿಸ್ಟೇಕ್ ಏನು ಮಾಡಿದ್ದೀನಿ ಅಂದರೆ, ಕಾಯಿ ಒಡ್ಸ್ಕೊಂಡು ಬರಲೇ ಇಲ್ಲ. ತಾತನ ಹತ್ರ ಹಣೆ ಬೊಟ್ಟು ಇಡಿಸ್ಕೊಳ್ಳೋದ್ರೆ ಅರ್ಜೆಂಟಲ್ಲಿ ಕಾಯಿ ಒಡಿಸ್ಲೇ ಇಲ್ಲ, ಅವ್ರು ಇಲ್ಲೇ ಹೊಡ್ತೀನಿ ಅಂತ ಹೇಳಿದ್ರು. ಸೊ ಬನ್ನಿ, ದೇವ್ರ ಪೂಜೆ ಮಾಡ್ತಾಯಿದ್ದಾರೆ, ನಿಮಗೂ ಎಲ್ಲರಿಗೂ ಒಳ್ಳೇದಾಗಲಿ. ಸೊ ದೇವ್ರಿಗೆ ನಮಸ್ಕರಿಸೋಣ, ನಿಮ್ಮ ಇಷ್ಟಾರ್ಥಗಳನ್ನ ನೀವು ಹೇಳ್ಕೊಳ್ಳಿ, ದೇವರೆಲ್ಲರಿಗೂ ಒಳ್ಳೇದು ಮಾಡಲಿ.
ಇಟ್ಕೊಳ್ಳಿ, ಬುಟ್ಟಿ ಇಟ್ಕೊಳ್ಳಿ ಕೈಗೆ. ಯಾರ್ದು?
ತಾಯಿ ಹತ್ರ ಮಂಗಳಾರತಿ ತಗೊಂಡು ನಾನು ಬಂದಿದ್ದೆ ಗಣಪನ ನೋಡೋಕ್ಕೆ. ನೋಡಿ, ಗಣಪ ಎಷ್ಟು ಚೆನ್ನಾಗಿತ್ತು ಅಂದರೆ ಒಂಥರ ಚಂದ್ರನ ಥರ. ಅದೆಲ್ಲ ಮಾಡಿರೋದು ತೆಂಗಿನ ಚುಪ್ಪಿಂದ. ತುಂಬಾ ಅದ್ಭುತವಾಗಿತ್ತು ಗಣಪ ಮಾತ್ರ. ಅಲ್ಲಿಂದ ಮುಗಿಸ್ಕೊಂಡು ಬರ್ತಿದ್ದಂಗೆ ಇಲ್ಲಿ ಇನ್ ಬ್ಯಾಕ್ ಸೈಡಲ್ಲಿ ಮೂಲಸ್ಥಾನ ಇದೆ. ಸೊ ಇಲ್ಲಿ ನನಗೆ ನಿಂಬೆಹಣ್ಣು ಕೂಡ ಕೊಟ್ಟರು. ಸೊ ಅದನ್ನು ಪರ್ಸಲ್ಲಿ ಬೇಕಾದರೆ ಎಲ್ಲಿ ಬೇಕಾದರೂ ಇಟ್ಕೊಬೋದು, ದೇವ್ರು ನಮಗೆ ಒಳ್ಳೇದಾಗಲಿ ಅಂತ ಹೇಳಿ. ಸೊ ಯಾವುದು ದುಷ್ಟಶಕ್ತಿಗಳು ನಮ್ಮ ಹತ್ರ ಬರದೇ ಇರಲಿ ಅನ್ನೋದಕ್ಕೋಸ್ಕರ. ಸೊ ಇದು ಸುಬ್ರಹ್ಮಣ್ಯನ ದೇವಸ್ಥಾನ. ಸೊ ಇಲ್ಲೂ ಕೂಡ ಮಂಗಳಾರತಿ ಇಟ್ಟಿದ್ರು. ಮಂಗಳಾರತಿ ತಗೊಂಡು ನಾನು ಇವಾಗ ಸ್ವಲ್ಪ ಹೊತ್ತು ಇಲ್ಲೇ ದೇವಸ್ಥಾನ ಹತ್ರ ಕೂತಿದ್ದು ಹೋಗೋಣ ಅಂತೇಳಿ ಅಲ್ಲೇ ಕೂತ್ಕೊಂಡು, ಸೊ ದೇವರಲ್ಲಿ ಕುಂಕುಮ ಕೊಟ್ಟಿದ್ದರು. ಸೊ ಅದನ್ನು ಕುಂಕುಮ ನನ್ನ ಮಗಳಿಗಿಟ್ಟು ನಾನು ಇಟ್ಕೊಂಡು ಒಂದೆರಡು ನಿಮಿಷ ದೇವರಿಗೆ ಕುಂಕುಮ ಇಟ್ಕೊಂಡು, ಸೊ ಸ್ವಲ್ಪ ಹೊತ್ತು ಇಲ್ಲಿ ದೇವ್ರನ್ನ ಸ್ಮರಿಸಿ ಇಲ್ಲಿಂದ ಹೊರಟಿದ್ದೆ ನಾನು. ಇಲ್ಲಿ ಬಸವಣ್ಣನ ದೇವಸ್ಥಾನ ಇದೆ. ಸೊ ಬಸವಣ್ಣನ ದೇವಸ್ಥಾನ ಹತ್ರ ಬಂದ್ವಿ. ಇಲ್ಲಿ ನಮಸ್ಕಾರ, ದೇವ್ರಿಗೆ ನಮಸ್ಕಾರ ಮಾಡಿ. ಇಲ್ಲಿ ಏನಪ್ಪ ಅಂತಂದರೆ ಮನೇಲಿ ಕಟ್ಲೆ ಏನಾದರೂ ಕಟ್ಟಬೇಕು ಅಂತಂದರೆ, ಮನೇಲಿ ಏನಾದರೂ ನಮಗೆ ಯಾವುದೇ ದುಷ್ಟಶಕ್ತಿಗಳು ಏನೂ ಬರದೇ ಇರೋದಕ್ಕೆ ಕಟ್ಲೆ ಮಾಡಿ ಕೊಡ್ತಾರೆ. ಹಾಗೆ ಮನೆಯಲ್ಲಿ ಗಾಡಿಗೆ ಏನಾದರೂ ಕಟ್ಟೋದಕ್ಕೆ ಈಗ ದೃಷ್ಟಿ ಬೊಂಬೆ ಆಗಿರ್ಬೋದು ಅಥವಾ ಶಿವಲಿಂಗ, ಕೆಲವೊಂದು ಕೈಗೆ ಏನಾದರೂ ದಾರ ಕಟ್ಕೋಬೇಕು ಅಂದರೆ ಪ್ರತಿಯೊಂದು ಕೂಡ ಇಲ್ಲಿ ಸಿಗುತ್ತೆ. ಇಲ್ಲಿ ನಾವು ಅದನ್ನು ತೊಗೋಬೋದು ಕೂಡ. ಹಾಗೆ ಆ ಕಡೆಯಿಂದ ಬರ್ತಿದ್ದಂಗೆ ನಾನು ದೇವ್ರ ದರ್ಶನ ಮುಗಿಸ್ಕೊಂಡು ಬರ್ತಿದ್ದಂಗೆ ಗಣಪತಿ ಇತ್ತು. ಗಣಪತಿನ ಮೆರವಣಿಗೆ ಕೂಡ ಮಾಡ್ತಾಯಿದ್ರು. ಸೊ ಅಲ್ಲಿ ಬಂದು ಗಣಪತಿಗೆ ನಮಸ್ಕಾರ ಮಾಡಿ, ಮಂಗಳಾರತಿ ಕೇಳಿದೆ, ಇಲ್ಲ ಇಲ್ಲಿ ಪ್ಲೇಟ್ ಇಲ್ಲ ಅಂತ ಕೂಡ ಹೇಳಿದ್ರು. ಸೊ ಹುಡುಗರು ಇದ್ದಿರೋದ್ರಿಂದ ನಾನು ಅವ್ರ ಹತ್ರ ಹೂ ಇಸ್ಕೊಂಡೆ. ಸೊ ಹಾಗೆ ಅಲ್ಲಿ ಪಕ್ಕದಲ್ಲಿ ಕೂಡ ಕಬ್ಬಾಳಮ್ಮ ತಾಯಿಯ ಒಂದು ನೋಡ್ತಾ ಇರ್ಬೋದು, ಮೆರವಣಿಗೆ ನಡೀತಾ ಇದೆ. ಸೊ ಈಗ ನಾನು ಅಲ್ಲಿಗೆ ಹೋಗ್ತಾ ಇದ್ದೀನಿ. ಸೊ ಅಲ್ಲಿಂದ ಬಂದಿದ್ದೆ ನಾನು ಫೋಟೋ ತೊಗೊಳ್ಳೋಣ ಅಂತೇಳಿ. ಸುಮಾರು ಸಲ ಬಂದು ದೇವಸ್ಥಾನಕ್ಕೆ ಬಂದು ನಾನು ಸುಮಾರು ಸಲ ವಾಪಸ್ ಹೋಗಿದ್ದೆ, ಫೋಟೋನೇ ತೊಗೊಂಡೋಗಿಲ್ಲ, ಮರ್ತು ಮರ್ತು ಹೋಗ್ತಿದ್ದೆ. ಈ ಸಲ ಮಿಸ್ ಮಾಡಿದೆ ನಾನು ಫೋಟೋ ತೊಗೋಬೇಕು ಅಂತೇಳಿ. ನೋಡಿ, ಈ ಫೋಟೋ ಕೂಡ ನಾನು ದೇವ್ರ ಹತ್ರ ತೊಗೊಂಡು ಮನೇಲಿ ಪೂಜೆ ಮಾಡಬೇಕು ಅಂತೇಳಿ ಫೋಟೋ ತೊಗೊಂಡೆ.
ಮುಗಿಸ್ಕೊಂಡು ವಾಪಸ್ ಹೋಗ್ಬೇಕಾದ್ರೆ ಚಪ್ಪಲಿ ಮರ್ತ್ಬಿಟ್ಟು ಹೋಯ್ತಾ ಇದೀನಿ.
ಸೊ ಇಲ್ಲಿ ದೇವರ ಮುಂಭಾಗದಲ್ಲಿ ಕರ್ಪೂರ ಕಡ್ಡಿ ಹಚ್ಬಿಟ್ಟು ಬೇಡ್ಕೋತಾರೆ ಎಲ್ಲರೂ ಕೂಡ. ನಾನು ಹಾಗೆ ಕಡ್ಡಿ ಕರ್ಪೂರ ಹಚ್ಚಿ ಮತ್ತು ಬ್ಯಾಲ್ತ್ಕಾಯಿ ಕೂಡ ಇಟ್ಟಿದ್ದಾರೆ, ಏನಾರು ಇಷ್ಟಾರ್ಥಗಳನ್ನ ನಾವು ದೇವ್ರಿಗೆ ನೆರವೇರಲಿ ಅಂತಂದರೆ. ಸೊ ಇಲ್ಲಿ ಬ್ಯಾಲ್ತ್ಕಾಯಿ ಕೂಡ ಹೊಡಿತಾರೆ. ನಾನೇನು ಬ್ಯಾಲ್ತ್ಕಾಯಿ ಹೊಡಿಲ್ಲ, ದೇವ್ರ ಕಡ್ಡಿ ಹಚ್ಚಿ ನಮಸ್ಕರಿಸಿದೆ.
ಸೊ ಅಲ್ಲಿಂದ ನಾನು ಕೋಳಿ ತಗೊಂಡು ಬಂದೆ. ಸೊ ದೇವರಿಗೆ ಹರಕೆ ಹೊತ್ಕೊಂಡಿದ್ದೆ ನಾನು, ಕೋಳಿ ದೇವರಿಗೆ ಕೊಡ್ತೀನಿ ಅಂತ ಹೇಳ್ಬಿಟ್ಟು. ಸೊ ಅಲ್ಲಿ ಯಾಕಂದರೆ ದೇವ್ರ ಮುಂದೆ ಅಲ್ಲಿ ಮೊದಲು ತೊಗೊಂಡೋಗ್ತಾ ಇದ್ವಿ, ಇವಾಗೇನಿಲ್ಲ. ಅಲ್ಲಿಂದ ತೀರ್ಥ ಮತ್ತು ಕುಂಕುಮ ತೊಗೊಂಡು ಇಲ್ಲೇ ಪೂಜೆ ಮಾಡ್ಬೋದು ಅಂತ ಹೇಳಿದ್ರು. ಸೊ ನಾನು ಇಲ್ಲೇ ಪೂಜೆ ಮಾಡಿ ನಾನು ತೀರ್ಥ ಕೂಡ ಕುಂಕುಮ ಎಲ್ಲ ಇಟ್ಬಿಟ್ಟು ಇಲ್ಲೇ ತೀರ್ಥ ಹಾಕಿದೆ. ಹಾಕಿದ ತಕ್ಷಣವೇ ಅದು ಕೋಳಿ ಕೊಡ್ಬಿಡ್ತು. ನನಗಂತೂ ತುಂಬಾ ಖುಷಿ ಆಯಿತು. ಸೊ ಇಲ್ಲೇ ಪಕ್ಕದಲ್ಲೇ, ಈ ಕೋಳಿ ಅಂಗಡಿ ಪಕ್ಕದಲ್ಲೇ ಕೂಡ ಅಡುಗೆ ಮಾಡಿಕೊಡ್ತಾರೆ, ಅವ್ರಿಗೆ ಕೂಡ ಒಪ್ಪಿಸಿದ್ದೆ. ಇಲ್ಲ ಚಿಕನ್ ಕಬಾಬು ಮತ್ತು ಅನ್ನ ಸಾಂಬಾರು ಮುದ್ದೆ ಮಾಡಿಕೊಡೋಕ್ಕೆ ಅಂತೇಳಿ. ನನಗಂತೂ ನೋಡ್ತಾ ಇದ್ದಾಗ ತುಂಬಾ ಖುಷಿ ಆಯಿತು. ಸೊ ಕಬಾಬು ಕೂಡ ರೆಡಿಯಾಗಿ ಬಂದುಬಿಡ್ತು ಇಷ್ಟು ಬೇಗನೆ. ಸೊ ನಮಗೇನು ಜಾಸ್ತಿ ಟೈಮ್ ಇಲ್ಲ, 10ರಿಂದ 15 ನಿಮಿಷದಲ್ಲಿ ಅಷ್ಟೇ, 20 ನಿಮಿಷ ಆಗಿರ್ಬೋದು. ಕೋಳಿ ಕೊಟ್ಟಿದ ತಕ್ಷಣ ಮಾಡಿಕೊಟ್ಬಿಟ್ರು. ಬಿಸಿ ಬಿಸಿಯಾದ ಕಬಾಬು ರೆಡಿಯಾಗಿದೆ. ತಿಂದು ಟೇಸ್ಟ್ ಮಾಡೋಣ. ಸಖತ್ತಾಗಿದೆ ಕಬಾಬ್ ಅಂತೂ. ಬಿಸಿ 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 ತಿನ್ನೋಕ್ಕಾಗ್ತಾಯಿಲ್ಲ. ಆದರೂ ಇವಳಿಗೆ ಕೂಡ ನಾನು ಕೂಡ ಎಂಜಲ್ ಮಾಡಿಬಿಟ್ಟಿದ್ದೀನಲ್ಲ, ಅದಕ್ಕೆ ಬೇರೆ ಕೊಡ್ತಾಯಿದ್ದೀನಿ. ಸೊ ಅವಳಿಗಂತೂ ತಿನ್ನೋಕ್ಕಾಗ್ತಾಯಿಲ್ಲ. ಅಯ್ಯೋ ಸಿಕ್ಕಾಪಟ್ಟೆ ಬಿಸಿ ಆಗ್ಬಿಟ್ಟೈತೆ, ಅಲ್ಲಿ ತಿನ್ನೋಕೆ ಬಿಸಿ ಬಿಸಿ ಕೊಟ್ಬಿಟ್ರೆ ಇನ್ನೇನಾಗುತ್ತೆ, ಬಾಯೆಲ್ಲ ಸುಟ್ಟೋಗ್ತಾ ಇದೆ. ಸೊ ತುಂಬಾ ಚೆನ್ನಾಗಿತ್ತು. ಯಾರಾದರೂ ಬಂದಾಗ ಇಲ್ಲಿ ಅಡುಗೆ ಮಾಡಿ ಊಟ ಮಾಡ್ಕೊಂಡು ಹೋಗ್ಬೋದು.
ಹಾಯ್ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ, ನಾವು ಆಲ್ರೆಡಿ ದೇವಸ್ಥಾನಕ್ಕೆ ಹೋಗಿ ಕಬ್ಬಾಳಮ್ಮ ಟೆಂಪಲ್ಗೆ ಹೋಗಿ ತಾಯಿ ದರ್ಶನ ಮಾಡಿಕೊಂಡು ಹಾಗೆ ಅಲ್ಲಿ ದೇವರಿಗೆ ಕೋಳಿನ ಅರ್ಪಿಸಿ ಅಡುಗೆ ಮಾಡಿಸಿ ಅಲ್ಲೇ ಜಾಸ್ತಿ ಇಲ್ಲ, 1000 ರುಪೀಸ್ ತಗೊಂತಾರೆ. ನಮಗೆ ಯಾವ ರೀತಿ ಬೇಕು ಅಡುಗೆಗಳನ್ನ ಮಾಡಿಕೊಡ್ತಾರೆ. ಸೊ ಅಡುಗೆನ ನಾವು ಮಾಡಿಸ್ಕೊಂಡು ಅಲ್ಲೇ ಊಟ ಮಾಡಿ ಚಿಕನ್ ಸಾಂಬಾರು, ಕಬಾಬು, ಮುದ್ದೆ, ಅನ್ನ ಸಾಂಬಾರೆಲ್ಲ ಮಾಡಿಸ್ಕೊಂಡು ತಿಂದು ಈಗ ನಾವು ಮನೆ ಕಡೆ ಹೊರಟಿದ್ದೀವಿ. ಆಲ್ರೆಡಿ ತುಂಬ ಲೇಟ್ ಆಗಿದೆ. ಆ್ಯಕ್ಚುಲಿ ನಾವು ಬೆಳಗ್ಗೆ ಬಂದಿದ್ದೆ ತುಂಬ ಲೇಟು. ಹಂಗಾಗಿ ನಾವು ಈಗ ಓಡ್ತಾ ಇರೋದೇ ಆಲ್ರೆಡಿ ಟೈಮ್ ಒಂದು 7:30 ಆಗಿದೆ, ಹೋಗ್ತಾ ಇದ್ದೀವಿ. ಸೊ ನಾನು ಬಂದಿದ್ದ ಉದ್ದೇಶ ಬೇರೆ ಏನೋ ಅಲ್ಲ, ನಾನು 2 ಡೇಸಿಂದ ತುಂಬ ಮನ್ಸಿಗೆ ತುಂಬ ನೋವಿತ್ತು. ಆ ನೋವನ್ನ ದೇವ್ರ ಹತ್ರ ಅರ್ಪಿಸೋಕ್ಕೆ ಅಂತ ಬಂದಿದ್ದೆ. ಯಾಕಂದ್ರೆ ಕೆಲವರು ನಮ್ಮ ಬಗ್ಗೆ 100 ತರ ಮಾತಾಡ್ಬೋದು, 1000 ತರ ಮಾತಾಡ್ಬಹುದು. ನಾವೇನು ಅಂತ ನಮಗ್ ಗೊತ್ತಿರುತ್ತೆ, ತಾಯಿ ಗೊತ್ತಿರುತ್ತೆ.
ತಾಯಿ ನಾವ್ ಏನೇ ತಪ್ಪು ಮಾಡಿದ್ರು ಕ್ಷಮಿಸಕ್ಕೆ ತಾಯಿ ಅಂತ ಇರ್ತಾಳೆ. ದೊಡ್ಡೋರು ಬೇರೆ ಯಾರು ಅಲ್ಲ, ನಮ್ ಸಂಬಂಧ ಬರಲ್ಲ. ನಮ್ ಕಷ್ಟ ಅಂದಾಗ, ನಮ್ ಸುಖ ಅಂದಾಗ ಯಾವ ವ್ಯಕ್ತಿಗಳು ನಮ್ ಜೊತೆ ಬರಲ್ಲ. ಸೊ ನನ್ ಜೊತೆ ನನ್ನ ಬೆಸ್ಟ್ ಫ್ರೆಂಡು. ಸೊ ಅವಳು ತುಂಬಾ ಫೀಲ್ ಆಗ್ತಾ ಇದ್ದಾಳೆ. ಅವಳಿಗೂ ಯಾರು ಇಲ್ಲ, ಬಂಧು ಬಳಗ ಅನ್ನೋದು ಯಾರು ಇಲ್ಲ. ಸೊ ನನ್ಗೂ ಬಂಧು ಬಳಗ ಅನ್ನೋದು ಯಾರು ಇಲ್ಲ. ಎಲ್ಲ ಇರಬಹುದು, ತಾತ್ಕಾಲಿಕ ಅಷ್ಟೇ. ಯಾವ ಬಂಧು ಬಳಗ, ಅಣ್ಣ ತಮ್ಮ ಅಕ್ಕ ತಂಗಿ ಅಂತ ಅನ್ಕೊಂಡವರೆಲ್ಲ ತಾತ್ಕಾಲಿಕ ಅಷ್ಟೇ. ಸೊ ನಮ್ ಜೊತೆನೆ ಇರ್ತಾರೆ, ಹಿಂದೆ ಒಂದು ಮುಂದೆ ಒಂದು ಮಾತಾಡ್ತಾರೆ. ಸೊ ಅಂಥವ್ರಿಗೆಲ್ಲ ನಾವು ಕೇರೆ ಮಾಡಬಾರ್ದು. ನಮ್ದೇನು ನಮ್ ಜೀವನ ನಾವು ಮುಂದುವರ್ಸ್ಕೊಂಡು ಹೋಗ್ತಾ ಇರ್ಬೇಕು. ಯಾರು ನಮ್ ಜೀವನದಲ್ಲಿ ಕಷ್ಟ ಅಂತ ಅವ್ರ ಮನೆ ಬಾಗ್ಲು ನಾವು ಹೋಗೋದಿಲ್ಲ. ಯಾರು ಕೂಡ ನಮ್ಗೆ 10 ರೂಪಾಯಿ ಎಲ್ಲ ಕಷ್ಟ ಅಂತ ಅಂತ ಬಂದಾಗ ಬನ್ನಿ ನಾವ್ ಇದೀವಿ ಅನ್ನೋಳು ಯಾರು, ನನ್ ಮಕ್ಳು ಯಾರು ಕೂಡ ಬರೋದಿಲ್ಲ. ನಮ್ ಲೈಫು, ನಮ್ ಜೀವನ, ನಮ್ ಇಷ್ಟ, ನಮ್ ಇಷ್ಟ ಪ್ರಕಾರ ನಾವು ಬದುಕ್ಬೇಕಾಗತ್ತೆ, ಜೀವನ ನಡ್ಸ್ಕೊಂಡು ಹೋಗ್ಲೇಬೇಕಾಗತ್ತೆ. ಕಷ್ಟ ಎಲ್ರಿಗೂ ಬರುತ್ತೆ ರೀ, ಮನುಷ್ಯಂಗೆಲ್ಲ ಬರ್ದಲೆ ಮರಕ್ ಬರೋದಿಲ್ಲ. ಹಂಗಂತ ಅನ್ಬಿಟ್ಟು ನಮ್ ಬಗ್ಗೆ ಕೆಟ್ಟದಾಗಿ ಮಾತಾಡೋದಾಗ್ಲಿ ಅನ್ನೋದಾಗ್ಲಿ ಯಾರಿಗೂ ಕೂಡ ರೈಟ್ಸ್ ಇರೋದಿಲ್ಲ. ಅದಕ್ಕೆ ಶಿಕ್ಷೆ ಕೊಡ್ಬೇಕು ಅನ್ನೋದಕ್ಕೆ ತಾಯಿ ಇರ್ತಾಳೆ ಅಥವಾ ಭಗವಂತ ಇರ್ತಾನೆ. ಸೊ ಲೋಕ ಕಾಯುವಂತ ಭಗವಂತ ಶಿವ ಎಲ್ಲಾ ದೇವರುಗಳೆಲ್ಲರೂ ಇರ್ತಾರೆ. ಸೊ ನನ್ನ ಮನ್ಸಿಗೆ ಸಮಾಧಾನ ಆಗ್ಬೇಕು, ನನ್ನ ನೆಮ್ಮದಿಗೋಸ್ಕರ ಅಂತೇಳಿ ತಾಯಿ ಹತ್ರ ಬಂದೆ. ನನ್ನ ನೋವ ಹತ್ರ ನನ್ನ ನೋವಿನ ಸಂಕಟನ ದೇವ್ರ ಹತ್ರ ಹೇಳ್ಕೊಂಡು, ನನ್ ತಪ್ಪಿದ್ರೆ ದೇವ್ರ ನೀನ್ ನನಗ್ ಶಿಕ್ಷಿಸು, ನನ್ ತಪ್ಪಿಲ್ಲ ಅಂದ್ರೆ ನನಗ್ ಕ್ಷಮಿಸು, ಹಾಗೆ ನನ್ನನ್ನು ಯಾರು ದುಷ್ಟಿಸ್ತಾರೋ ಅವ್ರಿಗೆ ಶಿಕ್ಷೆ ಕೊಡ್ತೀಯೋ ಅಥವಾ ಅವ್ರ ದೂಷಿಸ್ತೀಯೋ, ನೀನ್ ಮತ್ತೊಂದ್ ಏನ್ ಮಾಡ್ತೀಯೋ ನಿನಗ್ ಬಿಟ್ಟಿದ್ದು ಅಂತ ಹೇಳಕ್ಕೋಸ್ಕರ ನಾನು ಇಲ್ಲಿ ನನ್ನ ದೇವ್ರ ದರ್ಶನ ಮಾಡಿ ಆ ತಾಯಿ ಹತ್ರ ನೆಮ್ಮದಿ ತಗೊಳಕೋಸ್ಕರ ಬಂದೆ. ಸೊ ಆ ನೆಮ್ಮದಿ ನಂಗೆ ನಿಜವಾಗ್ಲೂ ಹೇಳ್ಬೇಕಂದ್ರೆ ನಂಗೆ ತುಂಬಾ ಮೈಂಡ್ ಫುಲ್ ಫ್ರೀ ಆಯ್ತು. ದೇವ್ರ ದರ್ಶನ ಮಾಡಿ ಅಷ್ಟು ಚೆನ್ನಾಗಿತ್ತು. ನನ್ಗೆ ಖುಷಿ ವಿಷಯ ಏನು ಅಂತಂದ್ರೆ ಅಲ್ಲಿ ದೇವ್ರ ಮೆರವಣಿಗೆ ಕೂಡ ಆಗ್ತಾ ಇತ್ತು, ಗಣೇಶನ ಮೆರವಣಿಗೆ ಆಗ್ತಾ ಇತ್ತು. ಅದ್ ನೋಡಿ ನಂಗೆ ತುಂಬಾ ಎಕ್ಸೈಟ್ಮೆಂಟ್, ಖುಷಿ. ನನ್ ಡ್ಯಾನ್ಸ್ ಮಾಡ್ಬೇಕು ಹೋಗಿ ಅಂತೆಲ್ಲ ನಾನು ನನ್ನ ಫ್ರೆಂಡ್ ಇಬ್ರು ಅನ್ಕೊಂಡ್ವಿ. ಸೊ ಅಲ್ಲಿ ಪಬ್ಲಿಕ್ ಎಲ್ಲ ಏನ್ ಅನ್ಕೋತಾರೋ ಏನೋ ಅನ್ಕೊಂಡು ನಾವು ಸುಮ್ನಾಗ್ಬಿಟ್ವಿ ಅಷ್ಟೇ. ಸೊ ನನ್ಗಂತೂ ತುಂಬಾನೇ ಇಷ್ಟ ಆಯ್ತು, ಬಂದು ತುಂಬಾ ಖುಷಿ ಪಟ್ಟೆ. ನನ್ನ ಮನ್ಸಿಗೆ ತುಂಬಾ ನೆಮ್ಮದಿ ಅನಿಸ್ತು. ಅವಳು ತುಂಬಾ ನೋವಲ್ಲಿ ಇದ್ಲು. ಸೊ ಹಂಗಾಗಿ ನಾನು ಅವಳು ಇಬ್ರು ಕೂಡ ಬಂದ್ವಿ. ಬಂದು ಈಗ ರಿಟರ್ನ್ ಮನೆಗೆ ಹೋಗ್ತಾ ಇದ್ದೀವಿ. ಸೊ ನಿಮ್ಗೆ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ತುಂಬಾ ಇಷ್ಟ ಆದ್ರೆ ಸಬ್ಸ್ಕ್ರೈಬರ್ ಮಾಡಿ. ಹಾಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye, love you. Kanika, ನೀನೇನಾದ್ರೂ ಹೇಳೋದಿದ್ಯಾ? ಹೇಗ ಅನಿಸ್ತು ನನ್ನ ಜೊತೆ ಬಂದಿದ್ದು ನಿನ್ಗೆ?
I am so happy today. That's it. ಇನ್ನೇನು ಮಾತಾಡಕ್ ಮಾತಿಲ್ಲ ನನಗೆ.
ಖುಷಿ ಆಯ್ತಾ?
ತುಂಬಾ ಖುಷಿ ಆಯ್ತು.
ಮನ್ಸಲ್ಲಿ ಏನೇ ನೋವಿದ್ರು ನಮ್ಗೆ ಸಲಹೆ ಕೊಡಕ್ಕೆ, ಏನೇ ಮಾಡೋದಕ್ಕೆ ದೇವ್ರಿದ್ದಾನೆ, ಭಗವಂತ ಅನ್ನೋನಿದ್ದಾನೆ ಅಲ್ವಾ?
ಸೊ ಮತ್ತೊಮ್ಮೆ ಮಾತಾಡ್ತೀನಿ ಈ ಬಗ್ಗೆ.
ಹೇಳು.
ಈಗ ಮಾತಾಡಲ್ಲ, ಮತ್ತೊಮ್ಮೆ ವಿಡಿಯೋ ಇರುತ್ತಲ್ಲ, ಆ ವಿಡಿಯೋದಲ್ಲಿ.
ನೆಕ್ಸ್ಟ್ ವಿಡಿಯೋದಲ್ಲಿ ಅವಳು ಮಾತಾಡ್ತಾಳಂತೆ. ಸೊ ಅಲ್ಲಿವರೆಗೂ
ಈಗ ಬೇಡ. ಈಗ ನನಗೆ ತುಂಬಾ ಮೂಡ್ ಅಪ್ಸೆಟ್ ಎಲ್ಲ ಇದೆ ಇನ್ನೂ. ನಾನು ಇನ್ನೂ ಕ್ಲಿಯರ್ ಆಗಿಲ್ಲ. ಸೊ ಕ್ಲಿಯರ್ ಆದಾಗ ನಾನು ಮಾತಾಡ್ತೀನಿ.
ನೋಡಿ, ಮನುಷ್ಯಂಗೆ ಏನೇ ಆಗ್ಲಿ ಮೈಂಡ್ ಸರಿ ಇರ್ಬೇಕು, ಮನ್ಸು ಸರಿ ಇರ್ಬೇಕು. ಏನೇ ಮಾತಾಡ್ಬೇಕಾದ್ರೂ ಮನ್ಸು ಸರಿ ಇರ್ಬೇಕು ಅಂತ ಹೇಳ್ತಾರೆ. ಸೊ ಹಂಗೆ ಈಗ ನನ್ನ ಮೈಂಡಲ್ಲಿ ಏನೋ ನೋವಿತ್ತು, ನನಗೂ 2 ದಿವಸದಿಂದ ತುಂಬಾ ಅಪ್ಸೆಟ್ ಅಲ್ಲಿ ಇದ್ದೆ. ಸೊ ಬಟ್ ಇವಾಗ ನನ್ನ ಮೈಂಡ್ ಸ್ವಲ್ಪ ಪರವಾಗಿಲ್ಲ, ಒಂದು ತಕ್ಕನಾಗ ಒಂದು ಮಟ್ಟಕ್ಕೆ ಪರವಾಗಿಲ್ಲ ಅಂತ ಅನಿಸ್ತಾ ಇದೆ. ಅವಳಿಗಿನ್ನೂ ತುಂಬಾ ಮನ್ಸಲ್ಲಿ ನೋವಿದೆ.
ಬಟ್ ಎಸ್ಪೆಷಲಿ ನಾನು ಸ್ವಲ್ಪ ಬೆಳಗ್ಗೆಯಿಂದ ಅಂದ್ರೆ ಏನು ಅಂದ್ರೆ ತುಂಬಾ ಒಂದು ತಿಂಗಳೇ ಆಗಿರ್ಬೋದು, ನನಗೆ ಸ್ವಲ್ಪ ಮೈಂಡ್ ಅಪ್ಸೆಟ್ ಅಲ್ಲಿ ಇದೆ. ಅದ್ರಕ್ಕೋಸ್ಕರ ನನಗೆ ಈಗ ಏನು ಮಾತಾಡಕ್ ಆಗ್ತಾ ಇಲ್ಲ. ಮತ್ತೆ ವಿಡಿಯೋದಲ್ಲಿ ಸಿಗ್ತೀನಿ, ಅವಾಗ ಮಾತಾಡ್ತೀನಿ. ದಯವಿಟ್ಟು ಕ್ಷಮಿಸಿ.
ಮಾತಾಡ್ತಾಳೆ next ವಿಡಿಯೋದಲ್ಲಿ, ಅವಳು ಮಾತಾಡೇ ಮಾತಾಡ್ತಾಳೆ ನೆಕ್ಸ್ಟ್ ವಿಡಿಯೋದಲ್ಲಿ.
Thank you. Like ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you so much.
Thank you, thank you ಮಾ, thank you so much.
So ನಾನು ನನ್ನ ಫ್ರೆಂಡ್ ಜೊತೆ ಫೀಲಿಂಗ್ ಎಲ್ಲ ಶೇರ್ ಮಾಡಿಕೊಂಡು, ನಿಮ್ಮ ಜೊತೆ ಶೇರ್ ಮಾಡಿಕೊಂಡು ಬರ್ತಾ ಇದ್ದಂಗೆ ಲೈಟಿಂಗ್ಸ್ ಕಾಣಿಸ್ತು. ಸೊ ನಿಮ್ಗೆ ತೋರ್ಸೋಣ ಅಂತೇಳಿ ಅದ್ಭುತವಾಗಿ ಗಣಪತಿ ಕೂರಿಸಿದ್ರು. ಸೊ ಅದನ್ನ ನೋಡಿಕೊಂಡು ಟೋಲ್ನ ಮುಗಿಸ್ಕೊಂಡು ಬರ್ತಾ ಇದ್ದಂಗೆ ಅವರೆಕಾಯಿ ಸಖತ್ತಾಗಿತ್ತು, ತುಂಬಾ ಚೆನ್ನಾಗಿತ್ತು. ಅವರೆಕಾಯಿ ಫ್ರೆಶ್ ಅನ್ನಿಸ್ತು. ಸೊ ಅವರೆಕಾಯಿ ತೊಗೊಂಡು ನಾವು ಮನೆ ಕಡೆ ಹೊರಟ್ವಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.